ನಮಸ್ಕಾರ ಆತ್ಮೀಯ ವೀಕ್ಷಕ ದೇವರುಗಳೇ, ನಾನು ನಿಮ್ಮ ಪ್ರೀತಿಯ ಫಿರೋಜ್ ಬಿಎಸ್, ನ್ಯಾಷನಲ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈಗ ಈ ವಿಡಿಯೋದ ಮೂಲಕ ಸಂದೇಶ ನೀಡುವ ಉದ್ದೇಶ ಏನಪ್ಪ ಅಂತಂದರೆ, ಈಗ ಪ್ರಸ್ತುತವಾಗಿ 2026ರಲ್ಲಿ ಸಾಲು ಸಾಲಾಗಿ ನಡೆಯಲಿರುವ ಎಲೆಕ್ಷನ್ಗಳು, ಗ್ರಾಮ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಹಾಗೂ ದಾವಣಗೆರೆ ದಕ್ಷಿಣ ಮತ್ತು ಬಾಗಲಕೋಟೆಗೆ ಬೈ ಎಲೆಕ್ಷನ್ಗಳು. ಸೊ ಇದು ಈ ವರ್ಷ ಚುನಾವಣೆಗಳ ಒಂದು ವರ್ಷಣೆ ಅಂತ ಹೇಳಬಹುದು ಅಂತಕ್ಕಂಥದ್ದನ್ನು ಅಲ್ಲಗಳೆಯುವಂತಿಲ್ಲ. ಆತ್ಮೀಯ ವೀಕ್ಷಕ ದೇವರುಗಳೇ, ಸುದೀರ್ಘವಾಗಿ ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ವಿದ್ಯುಕ್ತ ವಿದ್ಯಮಾನಗಳು ಜರುಗಿರುವುದು ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ನಾವು ಸುತ್ತಮುತ್ತಲು ದೇಶಗಳ ಒಂದು ಅವಾಂತರಗಳನ್ನು ನೋಡಿಕೊಂಡಾಗ ಭಾರತದ ಎಲ್ಲಿ ಶಾಂತಿ ಕದಡ್ಬಿಡುತ್ತೋ ಅಂತಕ್ಕಂಥ ಭಯನೂ ಒಂದು ಕಡೆ ಕಾಡ್ತಾ ಇದೆ. ಸೊ ಇರಲಿ, ಅದೇನೇ ಇರಲಿ, ನಾವೆಲ್ಲ ಭಾರತೀಯರು ಒಗ್ಗಟ್ಟಾದರೆ ಮತ್ತೊಂದು ಸ್ವಾತಂತ್ರ್ಯದ ಕದನ ಏರ್ಪಡುವುದು ಸುಲಭ ಕಷ್ಟ ಸಾಧ್ಯ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಇರಲಿ, ಈ ವರ್ಷದ ಸಾಲು ಸಾಲು ಕರ್ನಾಟಕ ಚುನಾವಣೆಗಳನ್ನು ಎದುರಿಸ್ತಕ್ಕಂತಹ ಕೆಲಸ ನಡೀತಾ ಇರೋದು ನಾವು ಅಲ್ಲಗಳೆಯುವಂತಿಲ್ಲ. ಸೊ ಹಾಗಾಗಿ ಆತ್ಮೀಯ ವೀಕ್ಷಕ ದೇವರುಗಳೇ, 2026ರ ಒಂದು ಕಾಲಘಟ್ಟ ಏನಿದೆ, ಇದು ನಾವು ಅನೇಕ ಚುನಾವಣೆಗಳನ್ನು ಎದುರಿಸಿ ಒಂದು ಪ್ರವರ್ತಕ ವಿದ್ಯಮಾನದ ಬೆಳಕಿಗೆ ಸೃಷ್ಟಿಯಾಗ್ತಕ್ಕಂತಹ ನಿಟ್ಟಿನಲ್ಲಿ ನಾವು ಹೆಜ್ಜೆ ಹಾಕಲಿದ್ದೇವೆ. ಆತ್ಮೀಯ ವೀಕ್ಷಕ ದೇವರುಗಳೇ, ಈ ಒಂದು ವಿಡಿಯೋದ ಮೂಲಕ ನಾನೇನು ಸಂದೇಶ ಕೊಡೋಕೆ ಹೊರಟಿದ್ದೀನಪ್ಪ ಅಂತಂದರೆ, ಬಾಗಲಕೋಟೆ ಮತ್ತು ದಕ್ಷಿಣ ದಾವಣಗೆರೆ ವಿಧಾನಸಭಾ ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ಡಿಕ್ಲೇರ್ ಆಗಿರುವುದು. ಸೊ ಈ ಸುಸಂದರ್ಭದಲ್ಲಿ ಯಾವ ಒಂದು ದಿಶೆಯಲ್ಲಿ ಮತದಾರ ತನ್ನ ಹೆಜ್ಜೆ ಹಾಕಲಿದ್ದಾನೆ ಅಂತಕ್ಕಂಥದ್ದು ಅಲ್ಲಗಳೆಯುವಂತಿಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆ ಹೇಗಾಗಿದೆ ಅಂದರೆ, ಮತದಾರರು ಹಣ ಹೆಂಡಕ್ಕೆ ತಮ್ಮ ಮತಗಳನ್ನು ಮಾರಿಕೊಂಡು ಪ್ರಜಾಪ್ರಭುತ್ವದ ವ್ಯವಸ್ಥೆ ದಿಕ್ಕನ್ನೇ ಒಂದು ತೋಚದಂತಾಗಿ ಮಾಡಿರ್ತಕ್ಕಂಥದ್ದು ಕೂಡ ಅಲ್ಲಗಳೆಯುವಂತಿಲ್ಲ. ಸೊ ಈಗ ಕಾಲ ಬದಲಾಗಿದೆ. 2026ರ ನಂತರದ ಭಾರತ ಬಹಳ ವಿದ್ಯುಕ್ತವಾಗಿ ಬದಲಾಗಲಿದೆ ಅಂತಕ್ಕಂತಹ ಒಂದು ಸತ್ಯಾಂಶ ಕೂಡ ಇಲ್ಲಿ ನಾವು ನೀವು ಅಲ್ಲಗಳೆಯುವಂತಿಲ್ಲ. ಯಾಕೆಪ್ಪ ಅಂತಂದರೆ, ನಿಜವಾಗ್ಲೂ ಇಲ್ಲಿಂದಲೇ ಪ್ರಾರಂಭ ಆಗ್ತಾ ಇದೆ ನಿಜವಾಗ್ಲೂ ಪ್ರಜಾಪ್ರಭುತ್ವದ ಹಂತ ಅಂತಕ್ಕಂಥದ್ದನ್ನು ನಾವು ಹೇಳ್ತಕ್ಕಂಥ ಮಾರ್ಮಿಕ ಅಂಶ ನಾವು ಇಲ್ಲಿ ಬಹಳ ವಿದ್ಯುಕ್ತವಾಗಿ ಗಮನಕ್ಕೆ ತಂದುಕೊಳ್ಬೇಕಾದಂಥ ಅಂಶ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, 2025ರ ಹಿಂದೆ ನಡೆದು ಹೋಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಅನೇಕ ರೀತಿಯ ಒಂದು ವಿದ್ಯಮಾನಗಳು ನಾವು ಕಂಡುಕೊಂಡಿದ್ದು ಮತ್ತು ಬೆಳವಣಿಗೆಗಳನ್ನು ಅರಿತುಕೊಂಡಿದ್ದು ಮರೆಯುವಂತಿಲ್ಲ. ಸೊ 2026ರ ನಂತರದ ಕಾಲಘಟ್ಟ ಹೇಗಾಗಿದೆ ಅಂತಂದರೆ, ಬಹಳ ಚುರುಕಿನಿಂದ ಚುನಾವಣೆಗಳು ನಡೀತಕ್ಕಂತಹ ಸಂದರ್ಭಗಳು ಎದುರಾಗ್ತವೆ. ಒಂದೇ ಒಂದು ಇಲ್ಲಿ ಸತ್ಯಾಂಶ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ವೀಕ್ಷಕ ದೇವರುಗಳೇ, ಯಾವ ಒಬ್ಬ ಮತದಾರ ತನ್ನ ಮತವನ್ನು ಚಲಾಯಿಸಿರ್ತಾನೆ, ಯಾವ ಪಕ್ಷಕ್ಕೆ ಮತದಾರ ತನ್ನ ಮತವನ್ನು ಚಲಾಯಿಸಿರ್ತಾನೆ, ಅದು ಕೂಡ ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಮತದಾರ ತನ್ನ ಒಂದು ಮತ ಚಲಾವಣೆ ಮಾಡಿದ ಪಕ್ಷದ ಒಂದು ಹೆಸರು ಅವನಿಗೆ ನೆನಪಿರುತ್ತೆ. ಹಾಗಾಗಿ ಅವನು ಯಾವ ರೀತಿಯಾಗಿ ತನ್ನ ಮತ ಚಲಾಯಿಸಿದ್ದಾನೋ ಆ ಒಂದು ಅಂಶ ಅವನಿಗೆ ಗೊತ್ತಿರೋದ್ರಿಂದ, ನಾನು ಇಂಥ ಒಂದು ಪಕ್ಷಕ್ಕೆ ಮತ ಚಲಾಯಿಸಿದ್ದೀನಿ, ಹಾಗಾದರೆ ಈ ಪಕ್ಷ ಅಧಿಕಾರಕ್ಕೆ ಹೇಗೆ ಬಂತು ಅಂತಕ್ಕಂಥ ಯಕ್ಷ ಪ್ರಶ್ನೆ ಕಾಡುವುದಂತೂ ಸುಳ್ಳಲ್ಲ. ಸೊ ಹಾಗಾಗಿ ವೀಕ್ಷಕ ದೇವರುಗಳೇ, ನಾನೀಗ ಹೇಳ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, 2026ಕ್ಕೆ ಈ ಒಂದು ಪ್ರತಿಭಾ ಗಂಟೆ ಅಂತಕ್ಕಂಥದ್ದು ಅಲ್ಲಗಳೆಯುವಂತಿಲ್ಲ. ಯಾವುದು? ದಾವಣಗೆರೆ ದಕ್ಷಿಣ ಮತ್ತು ಬಾಗಲಕೋಟೆ ಬೈ ಎಲೆಕ್ಷನ್ಗಳು ಎರಡೂ ಕೂಡ ಮುಂದಿನ 2028ಕ್ಕೆ ಚುನಾವಣಾ ದಿಕ್ಸೂಚಿಯಾಗಲಿವೆ ಅಂತಕ್ಕಂಥದ್ದು ಕೂಡ ನಾನಿಲ್ಲಿ ಬಹಳ ದ್ಯೋತಕವಾಗಿ ನುಡಿತಕ್ಕಂತಹ ಒಂದು ವಿದ್ಯಮಾನ ಅಂತಕ್ಕಂಥದ್ದನ್ನು ಪರಿಷ್ಕರಣೀಯವಾಗಿ ನಾವು ಅನುಭವಕ್ಕೆ ತಂದುಕೊಳ್ತಕ್ಕಂಥ ವಿಚಾರ. ಸೊ ಆತ್ಮೀಯ ವೀಕ್ಷಕ ದೇವರುಗಳೇ, ಕಾಂಗ್ರೆಸ್ ಗೆಲ್ಲುತ್ತಾ BJP ಗೆಲ್ಲುತ್ತಾ ಅನ್ನೋ ಲೆಕ್ಕಾಚಾರ ಇರುವುದಕ್ಕಿಂತ ಮುಂಚೆ ನನಗೆ ಒಂದು ಗ್ರೌಂಡ್ ರಿಪೋರ್ಟ್ ಏನಪ್ಪ ಅಂತಂದರೆ, ಬಾಗಲಕೋಟೆ ಮತ್ತು ದಾವಣಗೆರೆಯಲ್ಲಿ BJP Congress ಯಾವುದೇ ಚುನಾವಣಾ ಸ್ಟ್ರಾಟಜಿ ನಿರ್ಮಾಣ ಮಾಡಿದರೂ ಕೂಡ ಪ್ರಜಾಪ್ರಭುತ್ವದ ವ್ಯವಸ್ಥೆ ಏನಾಗಿದೆ, ಬಹಳ ಭದ್ರ ಬುನಾದಿಯನ್ನು ಹಂಚಿಕೊಂಡಿರ್ತಕ್ಕಂಥದ್ದು ಅಲ್ಲಗಳೆಯುವಂತಿಲ್ಲ. ಪ್ರಬುದ್ಧ ಮತದಾರರು ಎಚ್ಚೆತ್ತುಕೊಂಡಿದ್ದಾಗಿದೆ. ಈ ಒಂದು ವಿಷಯದಲ್ಲಿ ಈ ದಾವಣಗೆರೆ ದಕ್ಷಿಣ ಮತ್ತು ಬಾಗಲಕೋಟೆ ಬೈ ಎಲೆಕ್ಷನ್ಗಳಿಗೆ ತಕ್ಕ ಪಾಠ ಕಲಿಸಬೇಕು ಅಂತಕ್ಕಂಥದ್ದು ಪ್ರಬುದ್ಧ ಮತದಾರರ ನಿರ್ಣಯ. ಇದು ಯಾರೊಬ್ಬರ ಪ್ರಜಾಪ್ರಭುತ್ವದ ಸ್ವತ್ತು ಆಗಲ್ಲ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಆತ್ಮೀಯ ವೀಕ್ಷಕ ದೇವರುಗಳೇ, ಈ ಒಂದು ವಿಡಿಯೋದ ಮೂಲಕ ನಾನೇನು ಸಂದೇಶ ಕೊಡೋಕೆ ಹೊರಟಿದ್ದೀನಪ್ಪ ಅಂತಂದರೆ, ಒಂದೇ ಒಂದು ಅಂಶವನ್ನು ಇಲ್ಲಿ ಭಾಳ ಗಮನಾರ್ಹವಾಗಿ ನೆನಪಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದು, ತೃತೀಯ ರಂಗ ಪ್ರವೇಶಿಸುವುದು ಶತಸಿದ್ಧ. ತೃತೀಯ ರಂಗ ಪ್ರವೇಶಿಸುವುದು ಶತಸಿದ್ಧ. ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಎಲ್ಲ ಮಟ್ಟಗಳಲ್ಲಿ ಕಾಂಗ್ರೆಸ್, BJPಯ, JDSನ ಸಮೀಕ್ಷೆಗಳು ತಲೆ ಕೆಳಗಾಗುವಂತೆ ಮಾಡಿ ಒಂದು ಇತಿಹಾಸ ಸೃಷ್ಟಿ ಆಗ್ತಕ್ಕಂಥದ್ದು ತೃತೀಯ ರಂಗದ ಮೂಲಕ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಸೊ ತೃತೀಯ ರಂಗವನ್ನು ಬಯಸುತ್ತಿರುವ ಪ್ರಜಾಪ್ರಭುತ್ವದ ಜನತೆ, ಕರ್ನಾಟಕದ ಪ್ರಜಾಪ್ರಭುತ್ವದ ಜನತೆ ಖಂಡಿತವಾಗಲೂ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಎತ್ತಿ ಹಿಡಿತಾರೆ ಅಂತಕ್ಕಂಥದ್ದನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋದ ಮೂಲಕ ಸಂದೇಶ ನೀಡುವುದು ಇಷ್ಟೇ. ಈ ಬಾರಿ ಬೈ ಎಲೆಕ್ಷನ್ಗಳು, ಗ್ರೇಟರ್ ಬೆಂಗಳೂರು ಅಥಾರಿಟಿ, ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳು, ತಾಲೂಕಾ ಪಂಚಾಯತಿ ಎಲೆಕ್ಷನ್ಗಳು, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗಳು ಎಲ್ಲದರಲ್ಲೂ ಸಮರ್ಪಕವಾಗಿ ನಿರ್ಣಯವನ್ನು ತೆಗೆದುಕೊಳ್ಳುವ ಪ್ರಬುದ್ಧ ಮತದಾರರು ತೃತೀಯ ರಂಗಕ್ಕೆ ಪ್ರವೇಶ ನೀಡಿದ ಆಗಿದೆ ಅಂತಕ್ಕಂಥ ಒಂದು ಮಹತ್ವದ ಸಂದೇಶವನ್ನು ಈ ಮೂಲಕ ನಾನು ತಿಳಿಸುವುದರ ಮೂಲಕ ನಾನು ನಿಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ. ಖಂಡಿತವಾಗಲೂ ಆತ್ಮೀಯ ವೀಕ್ಷಕ ದೇವರುಗಳೇ, ಇನ್ನು ಮುಂದೆ ಪ್ರಜಾಪ್ರಭುತ್ವದ ನಿಜವಾದ ಒಂದು ದಶೆ ಪ್ರಾರಂಭ ಆಗಲಿದೆ, ಯುಗ ಪ್ರಾರಂಭ ಆಗಲಿದೆ. ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಡ ಕನಸು, ಪ್ರಜಾಪ್ರಭುತ್ವದ ಕಂಡ ಕನಸು, ಗಾಂಧೀಜಿಯವರು ಕಂಡ ರಾಮರಾಜ್ಯದ ಕನಸು ಇನ್ನು ಮುಂದೆ ಶುರು ಆಗಲಿದೆ ಮತ್ತು ಅಧಃ ಪತನದ ವೇಳೆಗೆ ಇವರು ಬಂದು ತಲುಪಲಿದ್ದಾರೆ. ಇವರೇನು ಆಟ ಆಡಿದ್ದಾರೆ ಇಲ್ಲಿಯವರೆಗೂ ಈ ಪಕ್ಷಗಳು, ಇವರು ಅಧಃಪತನಕ್ಕೆ ಬಂದು ತಲುಪಲಿದ್ದಾರೆ ಅಂತಕ್ಕಂತಹ ಮಾತನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಇವರು ಯಾವುದೇ ಸ್ಟ್ರಾಟಜಿ ನಿರ್ಮಾಣ ಮಾಡಿ ಎಂಥ ತಂತ್ರ ಅನುಸರಿಸಿದ್ರು ಕೂಡ BJP ಕಾಂಗ್ರೆಸ್ನ ಆಟ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಡೆಯಲ್ಲ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಬಹಳ ಒಂದು ಪ್ರಜಾಪ್ರಭುತ್ವದ ಅಭಿಪ್ರಾಯವನ್ನು ಒತ್ತಿ ಹೇಳುತ್ತಾ, ಆತ್ಮೀಯ ವೀಕ್ಷಕ ದೇವರುಗಳೇ, ಒಂದೇ ಒಂದು ಇನ್ನು ಮುಂದೆ ಶುರು ಆಗೋದು ಪ್ರಜಾಪ್ರಭುತ್ವದ ಪರ್ವ, ನಿಜವಾದ ಪ್ರಜಾಪ್ರಭುತ್ವದ ಪರ್ವ. ತೃತೀಯ ರಂಗದ ಪ್ರವೇಶ ಆಗುವುದಂತೂ ಶತಸಿದ್ಧ. ಅದು ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ತೃತೀಯ ರಂಗದ ಪ್ರವೇಶ ಆಗಲಿದೆ. ತೃತೀಯ ರಂಗದ ಮೂಲಕ ಇಡೀ ಭಾರತದಲ್ಲಿ ಪ್ರಜಾಪ್ರಭುತ್ವದ ರಣಕಹಳೆ ಮೊಳಗಲಿದೆ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುವುದರ ಮೂಲಕ ನಾನು ಪ್ರಜಾಪ್ರಭುತ್ವದ ದಿಶೆಯ ಹಕ್ಕನ್ನು ಬಹಳ ಪ್ರಬುದ್ಧರವಾಗಿ ಉತ್ತರ ನೀಡುವ ಕಾಲದ ಪರ್ವ ಸನ್ನಿಹಿತವಾಗಿದೆ ಅಂತಕ್ಕಂತಹ ಒಂದು ಅಭಿನೇತ್ರಿಯ ಅಂಶವನ್ನು ನಾನು ನಿಮಗೆ ತಿಳಿಸುವುದರ ಮೂಲಕ ನಾನು ಪ್ರಜಾಪ್ರಭುತ್ವದ ಪರ್ವ ಯುಗಕ್ಕೆ 2026ರ ಕಾಲಘಟ್ಟವೇ ಪ್ರಾರಂಭ ಆಗಲಿದೆ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುವುದರ ಮೂಲಕ ತಮ್ಮೆಲ್ಲರ ಗಮನಕ್ಕೆ ತರುವುದಂತೂ ನಾನು ಬಹಳ ವಿದ್ಯುಕ್ತವಾಗಿ ಬಯಸ್ತಾ ಇದ್ದೀನಿ. ಆತ್ಮೀಯ ವೀಕ್ಷಕ ದೇವರುಗಳೇ, ಸುದೀರ್ಘವಾಗಿ 80 ವರ್ಷಗಳ ಒಂದು ಸ್ವಾತಂತ್ರ್ಯದ ಇತಿಹಾಸವನ್ನು ನಾವು ಕಾಲಘಟ್ಟವನ್ನು ಗತಿಸಿದ್ದೇವೆ. ಸೊ ಯಾಕಪ್ಪ ಅಂತಂದರೆ ಭಾರತ 80 ವರ್ಷಗಳಲ್ಲಿ ಕಂಡುಕೊಳ್ಳಬೇಕಾಗಿರ್ತಕ್ಕಂತಹ ಪ್ರಬುದ್ಧವಾದ ಒಂದು ಅಭಿವೃದ್ಧಿಯನ್ನು ಮರೀಚಿಕೆ ಆಗಿರುವುದು, ಸ್ವಾರ್ಥ ರಾಜಕಾರಣಗಳ ಹಿತಕ್ಕೆ ಬಲಿಯಾಗಿರುವುದು ಖಂಡಿತ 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 ಅಂತಕ್ಕಂಥದ್ದನ್ನು ಅಲ್ಲಗಳೆಯುವಂತಿಲ್ಲ. ಯಾಕೆಂತಂದರೆ ಒಬ್ಬೊಬ್ಬ ಶಾಸಕರ ಆಸ್ತಿಯನ್ನು ಲೆಕ್ಕಾಚಾರ ಹಾಕಿದ್ರೆ, ಒಬ್ಬೊಬ್ಬ ಕಾರ್ಯಕರ್ತನ ಆಸ್ತಿ ಲೆಕ್ಕ ಹಾಕಿದ್ರೆ ಕಾಂಗ್ರೆಸ್, BJP, JDS ಕಾರ್ಯಕರ್ತನ ಅಷ್ಟೇ ಅಲ್ಲ, ದೇಶದಲ್ಲಿ ಎಷ್ಟು ಇದು ಇದ್ದಾವೆ, ಪಕ್ಷಗಳಿದ್ದಾವೆ, ಎಲ್ಲ ಕಾರ್ಯಕರ್ತರ ಆಸ್ತಿಗಳು, ಎಲ್ಲ ಪಕ್ಷಗಳ ಲೀಡರ್ಗಳದು ಲೆಕ್ಕ ಹಾಕಿ ನೋಡಿದಾಗ ನಮ್ಮ ಗಮನಕ್ಕೆ ಬರೋದು ನಿಜವಾಗಲೂ ದೇಶವನ್ನು ಕೊಳ್ಳೆ ಹೊಡೆದವರು ಯಾರು ಅನ್ನುವ ಯಕ್ಷ ಪ್ರಶ್ನೆ ಕಾಡುತ್ತದೆ. ಅದಕ್ಕಾಗಿ ನಾನು ಹೇಳೋದು ಒಂದೇ, 2026ರ ಕಾಲಘಟ್ಟ ನಿಜವಾದ ಪ್ರಜಾಪ್ರಭುತ್ವದ ಕಾಲಘಟ್ಟ ಪ್ರಾರಂಭವಾಗಿದೆ. ಇನ್ನು ಏನಿದ್ರೂ ತೃತೀಯ ರಂಗದ ಕಾಲಘಟ್ಟದ ಪರ್ವ ನಿಜವಾಗಲೂ ಪ್ರಾರಂಭವಾಗಲಿದೆ ಅಂತಕ್ಕಂತಹ ಪ್ರೇರಿತ ಅಂಶಗಳೊಂದಿಗೆ 2026ಕ್ಕೆ ಇರುವುದು ಒಂದೇ ಸನ್ಮಾರ್ಗ, ಪ್ರಜಾಪ್ರಭುತ್ವದ ಸನ್ಮಾರ್ಗ ಅಂತಕ್ಕಂತಹ ಪ್ರೇರಿತ ಅಂಶವನ್ನು ತಮ್ಮ ಮುಂದೆ ಅಭಿಜ್ಞಾನದ ಹೇಳಿಕೆಯನ್ನು ನೀಡುವುದರ ಮೂಲಕ ನಾನು ನನ್ನ ವಿಡಿಯೋಗೆ ವಿರಾಮ ಕೋರುತ್ತೇನೆ. ಜೈ ಕರ್ನಾಟಕ, ಜೈ ಭಾರತ್.